Kannada ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ನಮ್ಮ ಹೆಸರು ಶರಣಪ್ಪ.
ವಿಷಯ ಏನ್ ಸರ್, ಇಲ್ಲಿ ಏನು ಸಮಸ್ಯೆ?
ಇಲ್ಲಿ ನಾನು ಇಲ್ಲಿ ಬಂದು ಒಂದು ಹತ್ತು ವರ್ಷ ಆಯ್ತು. ಇಲ್ಲಿ ಯಾವುದು ಡ್ರೈನೇಜ್ ಇಲ್ಲ ಮತ್ತು ನೀರಿನ ಅನುಕೂಲನೂ ಇಲ್ಲ.
ಇದೊಂದು ಇದೊಂದು ಸಿ ಸಿ ರೋಡ್ ಒಂದು ಮಾಡ್ಕೊಡ್ಬೇಕಂತ ತಮ್ಮಲ್ಲಿ ಕೇಳ್ಕೊಳ್ತೀನಿ.
ಹಂಗಲ್ಲ ಹಂಗಲ್ಲ, ಒಬ್ರು ಮಾತಾಡ್ಬೇಕು, ಒಬ್ರು ಮುಗ್ದ್ಮ್ಯಾಗ ಒಬ್ರು ಒಬ್ರು ಫಸ್ಟ್ ನೀ ಮಾತಾಡಿ ಹೇಳು.
ನೀನ್ ಮಾತಾಡಿ ಈಗ. ನೀವು ಮಾತಾಡ್ರಿ, ಒಬ್ರು ಮಾತಾಡ್ರಿ.
ಹೇಳಪ್ಪ, ಯಾರು
ಹಾ, ಹೇಳಿ.
ಗೊತ್ತೇ ಗೊತ್ತೇನು?
ಈಗ ಹುಡುಗರು ಹೋಗ್ಬೇಕು, ಸ್ಕೂಲ್ ಹೋಗ್ಬೇಕಾದ್ರೆ, ಮುದುಕರು ಹೋಗ್ಬೇಕಾದ್ರೆ ಎಷ್ಟೋ ಜನ ಕೈ ಕಾಲು ಮುರಿದವ್ರು ಸರ್. ಈಗ ಹಂಗಾಗಿ ನಮ್ ಗಟರ ಬೇಕು, ರೋಡ್ ಬೇಕ್ರಿ, ಆಮೇಲೆ ನೀರು ಬೇಕ್ರಿ, ನೀರೆಲ್ಲ ಕುಡಿಯಾಕ ಎಲ್ಲ ಬಂದಾಗ್ಯಾವ ಸರ್.
ಎಲ್ಲ ಬೋರ್ಗಳು ನಿಂತ್ಕೊಂಡಿವೆ.
ಈಗ ಏನ್ ಮಾಡೋದು, ನಮ್ಮ ಊರ ಮೂಲ ಸೌಕರ್ಯಗಳು ಎಲ್ಲ ಕಲ್ಪಿಸ್ಬೇಕು ಸರ್.
ಎಷ್ಟು ಎಷ್ಟು ದಿನದಿಂದ ಸಮಸ್ಯೆ?
ಮುನ್ಸಿಪಾಲ್ಟಿ ಅವರು ಒಂದು ಲೈಟ್ ಹಾಕಿದ್ರು ಸರ್.
ಈ ಏರಿಯಾ
ವಾರ ಚಾಲು ಮಾಡಿದ್ರು, ಮುಂದೆ ಬಂದ್ ಮಾಡಿಬಿಟ್ರು ಸರ್. ಕೇಳಕ್ ಹೋದ್ರೆ ಅವ್ರಿಗೆ ಕೇಳ್ರಿ, ಇವ್ರಿಗೆ ಕೇಳ್ರಿ ಅನ್ನೋ ಮಾತ್ರ ಹೇಳ್ತಾರೆ.
ಇವಾಗ ರೋಡಿನ ಮೇಲೆ ನಿಂತ್ರಲ್ಲ, ಇದು ಎಷ್ಟು ದಿನದ ಸಮಸ್ಯೆ ಇದು?
ಎಂದಲಿಂದ?
ಹತ್ತು ವರ್ಷದಿಂದ.
ಹತ್ತು ವರ್ಷದಿಂದ ಐತೆ ನೋಡ್ರಿ ಇದು.
ಇದೇ ರೀತಿ ಎಲ್ಲರೂ
ಎರಡ್ ಸಾವಿರ ಹದಿನೈದರಿಂದ.
ಅಲ್ಲ, ಹದಿನೈದು ವರ್ಷ ನಾವ್ ಇಲ್ಲಿ ಮನೆ ಕಟ್ಸಿ ಪರ್ಮಿಷನ್ ಯಾಕೆ ಕೊಟ್ರು ಅವರು? ಈ ತರ ವ್ಯವಸ್ಥೆ ಮಾಡ್ಕೊಂಡಿಲ್ಲ ಅಂದ್ರೆ ಪರ್ಮಿಷನ್ ಕೊಡ್ಬಾರ್ದಾಗಿತ್ತು.
ಅಂದ್ರೆ ಈ ನೀರು ಎಲ್ಲಿಂದ ಬಂದಿದೆ?
ಮಳೆ ನೀರುಗಳು, ಮಳೆ ನೀರು, ಮಳೆ ನೀರು ಹೆಚ್ಚು ಜಾಸ್ತಿ ಮಳೆ ನೀರು.
ಮಳೆ ನೀರು ಬಂದ್ರೆ ಮಾತ್ರ ಈ ತರ ರೋಡ್ ಬರ್ತದೆ.
ಮಳೆ ನೀರು ಅಂತನಿಲ್ಲ, ಮಾಮೂಲಿ ಹಿಂಗಾದ್ರೂ ರೋಡಲ್ಲಿ ಹರಿಸ್ತಾರೆ ಕೆಲವೊಬ್ರು. ಕೆಲವೊಬ್ರು ಚರಂಡಿ ವ್ಯವಸ್ಥೆ ಇಲ್ಲ ಅಂತ ಬಾತ್ರೂಮ್ ನೀರುಗಳನ್ನ, ಟಾಯ್ಲೆಟ್ ನೀರುಗಳನ್ನ ಹೊರಗಡೆ ಬಿಡ್ತಾರೆ. ಅವೆಲ್ಲ ತುಂಬಿಕೊಂಡು ನಾವು ಓಡಾಡ್ಬೇಕು.
ಇದಕ್ಕೆ ಡ್ರೈನೇಜ್ ಇಲ್ಲ.
ಡ್ರೈನೇಜ್ ಇಲ್ಲ ಹೋಗ್ಲಿಕ್ಕೆ.
ಪೂರಾ ವಾರ್ಡಿಗೆ ಡ್ರೈನೇಜ್ ಇಲ್ಲ.
ಡ್ರೈನೇಜೇ ಇಲ್ಲ ಇಲ್ಲಿ.
ಇಲ್ಲಿ ಎಷ್ಟು ಮನೆ ಇದಾವೆ?
ಇಲ್ಲ ಮಾಮ, ಅಂದ್ರೆ ಒಂದು ನೂರು ಮನೆ ಇರ್ಬೋದು, ನೂರು ಮನೆ ಇರ್ಬೋದು.
ಅಂದ್ರೆ ಡ್ರೈನೇಜ್ ಇಲ್ಲ.
ಡ್ರೈನೇಜೇ ಇಲ್ಲ. ನಾವ್ ನಾವೇ ತೋಡ್ಕೋಬೇಕಂತ, ಅದ್ರಲ್ಲಿ ಬಿಡ್ಕೋಬೇಕಂತ. ಎಷ್ಟಂತ ಹಿಂಗುತ್ತೆ ಅದು ಭೂಮಿ?
ಡ್ರೈನೇಜ್
ನೀರಿನ ಸಮಸ್ಯೆ ಒಂದು, ಕುಡಿಯಕ್ ನೀರಿಲ್ಲ.
ಮೇಡಮ್, ಜನರೇಷನ್ ಇವಾಗ ಹೊಸದಾಗಿ ಬರಕತ್ತೆ.
ಹದಿನೈದು ವರ್ಷದಿಂದ ವ್ಯವಸ್ಥೆ ಇಲ್ಲ.
ಇವ್ರು ಹೇಳೋ ಪ್ರಕಾರ ಭೂಮಿ ಮೇಲೆ ಬೀಳ್ಬೇಕಂದ್ರೆ ನೀವು ಇನ್ನೂ ನಲವತ್ತೈವತ್ತು ವರ್ಷದಿಂದ ಹೋದ್ರಿ ನೀವು. ಆ ತರ ಹೇಳ್ಬೇಕಾಯ್ತು. ಭೂಮಿ ಮೇಲೆ ಒಳಗಡೆ ಆಯ್ತಂದ್ರೆ ಇವಾಗ ಜನರೇಷನ್ ಎಲ್ಲ ಆಗ್ತಾ ಇದೆ.
ಎಲ್ಲ ಪುರಸಭೆಗೆ ದೂರು ಕೊಟ್ಟಿಲ್ಲ.
ಮತ್ತೆ ಸರ್ಕಾರ ಏನ್ ಮಾಡ್ತಾ ಇದೆ?
ಎಲ್ಲ ಇದೆ. ನಾವು ಆಲ್ರೆಡಿ ವರ್ಷ ಒಂದ್ಸಲ, ವರ್ಷಕ್ಕೊಂದ್ಸಲ ಇಲ್ಲಿ ನಮ್ ಕೌನ್ಸಿಲರ್ ಕೇಳ್ತಿದೀವಿ. ಲಾಸ್ಟ್ ನಾಳೆ ನಾವು ಸ್ಯಾಟರ್ಡೆ ಹೋಗ್ತಿದೀನಿ ಬೆಂಗಳೂರಿಗೆ. ಅಲ್ಲಿ ಯಾರು ಸ ಇವರು ನಮ್ಮ ಉಸ್ತುವಾರಿಗಳು, ಅವರಿಗೆ ನಾನು ಹೇಳ್ಬೇಕು ಅಲ್ಲ, ಅಲ್ಲ, ಸಂಗಮೇಶ್ ಯಾರು ಇದಾರಲ್ಲ, ಶರಣ ಅವರು ಪಾಟೀಲ್ ಅವ್ರು, ಅವ್ರ ಕಡೆ ಹೋಗ್ಬೇಕಂತ ಅನ್ಕೊಂಡಿದೀವಿ ನಾವು. ಇದೇನಾದ್ರು ವ್ಯವಸ್ಥೆ ಇಲ್ಲ ಅಂದ್ರೆ ಸೀದಾ ಎಲ್ಲ ಸಲ ಹೋಗ್ತೀವಿ ನಾವು ಅಷ್ಟೇ.
ಮೇಡಮ್, ಪುರಸಭೆ ಸದಸ್ಯರು ಏನ್ ಮಾಡ್ತಾ ಇದ್ದಾರೆ ಇಲ್ಲಿ?
ನಾವ್ ಎಮ್ ಎಲ್ ಎ ಹತ್ರ ಹೋಗಿ ಬಂದೀವಿ ಸರ್ ಹೋದ ವರ್ಷ ಕಂಪನಿ ಸರ್.
ಸದಸ್ಯರನ್ನು ಹೇಳಿವ್ರಿ ಸರ್.
ಅಕ್ಕ ಮಾತಾಡ್ತಾಳೆ.
ಮಾಡ್ತಾರೆ ಅಂತ ಹೋಗ್ತಾರ, ಮತ್ತೆ ಬರ್ತಾರೆ, ಮತ್ತೆ ಐದು ವರ್ಷ ಚೇಂಜ್ ಆಗ್ತಾರೆ, ಮತ್ತೆ ಅವ್ರು ಬಂದಾಗ ಆಶ್ವಾಸನೆ ಕೊಡ್ತಾರೆ, ಮತ್ತೆ ಮಾಡ್ತಾರೆ.
ಅಂದ್ರೆ ಯಾರಿದ್ದಾರೆ ಇವಾಗ ಪುರಸಭೆ ಸದಸ್ಯರು?
ಪುರಸಭೆ ಸದಸ್ಯರು ಇಲ್ಲಿ ಇವರು ಲಕ್ಷ್ಮೀದೇವಿ ಇದಾರ, ಅವ್ರ ಬ್ರದರ್ ನೋಡ್ಕೊಂತಿದಾರ, ಅವ್ರು ನೋಡ್ಕೊಂತಿದಾರ. ಅವ್ರಿಗೆ ಆಲ್ರೆಡಿ ಒಂದ್ ಎರಡ್ ಸಲ ಹೇಳಿದೀನಿ ನಾನು, ಇಲ್ಲಿ ಇಲ್ಲಿ ಇದು ಬಹಳ ಓಡಾಡಕ್ಕೆ ಜಾರ್ಕೊಂಡ್ ಬೀಳ್ತಾರ ಹುಡುಗರು, ಸ್ಕೂಲಿಗೆ ಹೋಗಿ ತೊಂದ್ರೆ ಆಗ್ತಾ ಇದೆ ಅಂತ ಹೇಳ್ತಿದೀವಿ. ಅಂದ್ರೆ ಅವ್ರು ಒಂದ್ಸಲ ಬಂದು ಕ್ಲೀನ್ ಮಾಡಿ ಕೊಟ್ರು. ಅದ್ ಎಷ್ಟ್ ಸಲ ಮಾಡಿದ್ರು ಅಷ್ಟೇ ಅಲ್ಲ, ಡ್ರೈನೇಜ್ ವ್ಯವಸ್ಥೆ ಇದ್ರೆ ತಾನೇ ನೀರು ಹೋಗೋದು. ಬರೀ ಈ ತರ ನಿಂತ್ಕೊಂಡು ನಾವ್ ಹಿಂಗೆ ಮಾತಾಡ್ತಾ ಹಿಂಗೆ ಮಾತಾಡ್ತಿದೀವಿ, ಯಾರು ಮುಂದೆ ಹೋಗೋಕ್ಕೂ ಬಿಡ್ತಾ ಇಲ್ಲ, ಅವರು ಇದ್ ಮಾಡ್ತಾ ಇಲ್ಲ.
ಹ್ಮ್ ನಾವು ಈ ಏರಿಯಾಕ್ ಬಂದು ಹತ್ತು ವರ್ಷ ಆಯ್ತು. ನಮಗ್ ಚರಂಡಿ ಇಲ್ಲ, ಕೊಳಾಯ್ದ ನೀರಿಲ್ಲ. ಬೋರ್ ಇದಾವ ಅಂದ್ರ ಬ್ಯಾಸಿಗೆ ಬಂದ್ ಆಗ್ಬಿಡ್ತಾವ. ಅವೆರಡು ನಮ್ಗಂತೂ ಮೇನು, ಅವು ಮಾಡಿಕೊಡ್ಬೇಕು, ಚರಂಡಿ, ಕೊಳಾಯ್ ನೀರು.
ಅಂದ್ರೆ ಮಳೆ ನೀರ್ ಬಂದ್ರೆ ರೋಡಿಗೆ
ಮಳೆ ನೀರು ಬಂದ್ರೆ ರೋಡಿಗೆ, ಕಾಲಿದ್ದ ಜಾಗದಾಗ ಮುಸುರೆ, ಕಸ, ನೊಣ, ದ್ವಾಮೆ, ಹುಡುಗರಿಗೆ ಜ್ವರ ಬರೋದು, ಏನು ಈ ಕೆಮ್ಮಾಗೋದು, ಇದೇ ಸಮಸ್ಯೆ ಆಗ್ಯದ ನೋಡಿ.
ಅಂದ್ರೆ ರೋಡಿಗೆ ನಿಂತರು ಕೂಡ ತಾವು ಹೀಗೆ ಓಡಾಡ್ತಾರೆ?
ಹಾ, ಹಿಂಗೆ ಒಂದೊಂದ್ಸಲ ಮತ್ತೆ ಗಾಡಿ ಗಾಡಿ ಮ್ಯಾಗ ಕುಂತರಿಗೆಲ್ಲ ನೀರು, ಹ್ಮ್ ಗಾಡಿ ಮುಳುಗಷ್ಟು ನೀರ್ ನಿಂದಿರ್ತಾವ.
ಗಾಡಿ ಮುಳುಗಷ್ಟು.
ಹಾ, ಈಗ ಆ ಕಡೆ ಈ ಕಡೆ ಒಡ್ಡಕ್ಕೆಂಬಿಟ್ರು, ಅವಾಗ ಖಾಲಿ ಜಾಗದ್ದು ಓತಿದ್ವು. ಈಗ ಖಾಲಿ ಜಾಗ ಇಲ್ಲಲ್ಲ, ಮತ್ತೆ ರೋಡಿಗೆ ನಿಂತು ಬಿಡ್ತಾವ. ಯಾಕಡೆಗೆ ಹೋಗ್ಬೇಕು? ಸದ್ಯ ನಮ್ಗ ಇದು ಡ್ರೈನೇಜು, ಕೊಳಾಯಿ ನೀರು, ಇವೆರಡು ಮೇನ್ ನೋಡಿ.
ಅಂತ್ರಿ. ನಾವ್ ಈ ಏರಿಯಾದಲ್ಲಿ ಬಂದು ಹದಿನೈದು ವರ್ಷ ಆಯ್ತ್ರಿ. ಹದಿನೈದು ವರ್ಷದಿಂದನೂ ನಮಗೆ ಯಾವ ವ್ಯವಸ್ಥೆ ಇಲ್ಲ, ನೀರಿನ ವ್ಯವಸ್ಥೆ ಇಲ್ಲ, ಒಂದ್ ಚರಂಡಿ ವ್ಯವಸ್ಥೆ ಇಲ್ಲ, ಒಂದ್ road C C road correct ಆಗಿಲ್ಲ, ಒಂದ್ ಲೈಟಿನ ಸೌಕರ್ಯನೂ ಕೂಡ ಇರಲ್ಲ ನಮ್ಮಲ್ಲಿ. ಹಾಗಾಗಿ ಬಹಳ ತೊಂದರೆ ಆಗ್ತದೆ. ಇಲ್ಲಿ ಸ್ಕೂಲಿಗೆ ಹೋಗೋ ಹುಡುಗರಿಗೆಲ್ಲ ತುಂಬಾ ಪ್ರಾಬ್ಲಮ್, ಹೊರಗಡೆ ಜಾಬಿಗೆ ಹೋಗೋರು ಇದಾರೆ, ಎಲ್ಲ ಇಲ್ಲಿ ಕೆಸರಾಗ್ಬಿಟ್ಟಿದೆ, ತುಂಬಾ ಗಲೀಜಾಗಿದೆ. ಅದಕ್ಕೊಂದ್ ಚರಂಡಿ ವ್ಯವಸ್ಥೆ ಆಗ್ಬೇಕು, ಡ್ರೈನೇಜ್ ವ್ಯವಸ್ಥೆ ಆಗ್ಲೇಬೇಕು. ಮತ್ತೆ ಅದಕ್ಕೂ ಜಾಸ್ತಿ ಹೆಚ್ಚಿನ ನಾವು ಬೇಡಿಕೆ ಅಂದ್ರೆ ನಮ್ಗೆ ನೀರಿನ ವ್ಯವಸ್ಥೆ ಬೇಕು. ನೀರೇ ಇಲ್ಲ ಅಸಲು. ಒಬ್ಬೊಬ್ಬರ ಮನೆಗೆ ಎರಡೆರಡು ಬೋರ್ ಅಂದ್ರೂ ಈ ಭೂಮಿ ತಾಯಿ ಎಲ್ಲಿಂದ ಕೊಡ್ತಾಳೆ? ಮಳೆ ಇಲ್ಲ ಚೆನ್ನಾಗಿ, ಅದಕ್ಕೆ ನೀರಿನ ವ್ಯವಸ್ಥೆ ಒಂದು ಆಗ್ಲಿ, ನಿಮ್ ಕಡೆಯಿಂದಾರ ಆಗ್ಲಿ. ಈ ಎಲ್ಲಾ ರಾಜಕಾರಣಿಗಳ ಜೊತೆ ಮಾತಾಡಿ ಎಲ್ಲ ಮುಗೀತು, ಅದು ನಮಗೆ ಯಾಕೋ ಬಗೆಹರಿತಲ್ಲ ಅನ್ಸ್ತಾ ಇದೆ. ನಿಮ್ ಕಡೆಯಿಂದಾರ ನೋಡೋಣ, ನಿಮ್ ಟಿವಿ ಚಾನೆಲ್ಗಳಿಂದಾನು ಏನಾದ್ರು ಉಪಯೋಗ ಆಗ್ಬೋದು ಅಂತ ನಾನು ಕೇಳ್ಕೊಂತೀನಿ.
ಎಷ್ಟು ವರ್ಷಲಿದ್ದ ಇಲ್ಲ ಮೇಡಮ್?
ಹದಿನೈದು ವರ್ಷ ಆಯ್ತು ನಾನ್ ಬಂದು. ಹದಿನೈದು ವರ್ಷ, ಅದಕ್ಕೂ ಮುಂಚೆ ಯಾರು ಬಂದಿರೋ ಗೊತ್ತಿಲ್ಲ. ನಾನ್ ಬಂದು ಹದಿನೈದು ವರ್ಷ ಆಯ್ತು ಇಲ್ಲಿ ಈ ಏರಿಯಾಕ್ಕೆ, ಹದಿನೈದು ವರ್ಷದಿಂದ ನೀರಿಲ್ಲ.
ಅಧಿಕಾರಿಗಳು ಏನ್ ಹೇಳ್ತಾರೆ ಮೇಡಮ್ ಇದ್ರ ಬಗ್ಗೆ?
ಏನ್ ಸರ್?
ಪುರಸಭೆ ಅಧಿಕಾರಿ ಏನ್ ಹೇಳ್ತಾರೆ?
ಮಾಡ್ತೀವಿ ಅಂತಾರೆ, ಆಯ್ತು, ಒಂದ್ಸಲ ಬಂದ್ ನೋಡ್ಕೊಂಡ್ ಹೋಗ್ತಾರೆ, ಆಯ್ತು ಮುಗೀತು. ಅವ್ರ ಪಾಡಿಗೆ ಅವ್ರು ಇರ್ತಾರೆ, ನಮ್ ಪಾಡಿಗೆ ನಾವಿರ್ತೀವಿ
ಎರಡ್ ಸಲ ಹೋಗಿ ಬಂದೀವಿ ನಾವು ಮುನ್ಸಿಪಾಲ್ಟಿಗೆ.
ಸಚಿವರು ಕೂಡ ಬೇರೆ ಬೇರೆ ವಾರ್ಡ್ಗಳಲ್ಲಿ ಕಾಮಗಾರಿಗೆ ಕೊಡ್ತಾ ಇದ್ದಾರೆ, ತಮ್ಮ ವಾರ್ಡಿಗೆ ಯಾಕಿಲ್ಲ?
ನಮ್ಮ ವಾರ್ಡಿಗೆ ಅದೇ ನಾವು ಕೇಳಿದೀವಿ ಸರ್, ನಾವು ಅದು ಪರ್ಸನಲಿ ನಾವೇನ್ ಮಾತಾಡಕ್ ಬರಲ್ಲ, ಬಟ್ ಅವರು ಆಯ್ತು ಮಾಡ್ಕೊಡೋಣ ನೋಡೋಣ ನೀವು.
ಸರ್ಕಾರದಿಂದ ಅನುದಾನ ಬರ್ತಾ ಇದೆ, ಪ್ರತಿ ವಾರ್ಡಿಗೆ ಅಂತ ಇಷ್ಟಿಷ್ಟೇ ಅನುದಾನವನ್ನು ಕೊಟ್ಟಿದ್ದಾರೆ, ಅಂದ್ರೆ ತಮ್ಮ ವಾರ್ಡಿಗೆ ಯಾಕಿಲ್ಲ?
ಅದು ನನಗೆ ಅವ್ರ ಅವ್ರದ್ರ ನಾವು ಕೇಳ್ಬೇಕಾಗತ್ತ. ಅದು ನಾವು ಆಲ್ರೆಡಿ ಒಂದ್ಸಲ ಕೇಳಿದೀವಿ, ಹಾ ಕೇಳಿದೀವಿ. ಅದಕ್ಕೆ ಒಂದು ಬೋರ್ ಅನ್ನ ಹಾಕ್ಸ್ಕೊಟ್ರು ನಮಗೆ ಇಲ್ಲೇ. ಅದು ಇಡೀ ನೂರ್ ಮನೆಗೆ ಒಂದು ಬೋರ್ ಸಾಕಾಗಲ್ಲ, ಅದ್ರಲ್ಲಿ ಬರೋದು ಐದರಿಂದ ಆರು ಕೂಡ ನೀರ್ ಬರುತ್ತೆ ಅಷ್ಟೇ. ಅದು ಅಷ್ಟಕ್ಕೆ ಆಫ್ ಆಗ್ಬಿಡುತ್ತೆ, ನೀರಿಲ್ಲ. ಆಮೇಲೆ ಉಳ್ದವ್ರು ಎಲ್ಲಿಂದ ಎಲ್ಲಿ ಹೋಗ್ಬೇಕು? ಅಲ್ಲೇ ಸುತ್ತಮುತ್ತಿದ್ದವ್ರು ನಾಲ್ಕು ಮನೆ ತುಂಬ್ಕೋಬಹುದು, ಬಾಕಿಯವ್ರು ಎಲ್ಲಿ ಹೋಗ್ಬೇಕು? ಅದೇ ನಮ್ ಸಮಸ್ಯೆ. ಮೇನ್ ನಮ್ಗೆ ಬೇಕಾಗಿರೋದು ನೀರಿಂದ ಒಂದ್ ಸಮಸ್ಯೆ ಇದೆ, ಅದೊಂದು ಚರಂಡಿದೊಂದು, ಅದೊಂದ್ ಎರಡ್ ಮಾಡ್ಕೊಟ್ರು ಅಂದ್ರೆ ನಾವ್ ಇನ್ನೇನ್ ಅವ್ರಿಗೆ ಏನು ಕೇಳಲ್ಲ, ನಮ್ಗೆ ಪರ್ಸನಲ್ ನಾವೇನು ಕೇಳಲ್ಲ ಅವ್ರಿಗೆ, ನಮ್ ಏರಿಯಾ ಬಗ್ಗೆ ನಾವ್ ಕೇಳ್ತಿದೀವಿ ಅಷ್ಟೇ.
ಸರ್ ಸರ್, ವಿಷಯ ಏನಿಲ್ಲ?
ನಮ್ಮ ಹೆಸರು ಶರಣಪ್ಪ ಅಂತ. ಇಲ್ಲಿ ನಾವು ಇಲ್ಲಿ ಬಂದು ಸುಮಾರು ಒಂದು ಹತ್ತು ವರ್ಷ ಆಯಿತು. ಇಲ್ಲಿ ಈ ಏರಿಯಾದಲ್ಲಿ ಡ್ರೈನೇಜ್ ಇಲ್ಲ, ನೀರಿನ ಕೊಳ ಕೊಳ ಅಂತೂ ಮೊದಲೇ ಇಲ್ಲ. ಅಲ್ಲಿಂದ ನೀರಿನ ವ್ಯವಸ್ಥೆ ಏನು ಮಾಡಿಲ್ಲ. ಒಂದು ಏನು ಮೊನ್ನೆ ಒಂದು ಬೋರ್ ಹಾಕಿದ್ರು, ಅದೇನು ಒಂದು ನಾಲ್ಕು ಮಂದಿ ಬರ್ತು ಅಷ್ಟು ಗೊತ್ತಿಲ್ಲ ಅಷ್ಟೇ. ಲೈಟಿನ ವ್ಯವಸ್ಥೆ ಅಂತೂ ಸಹ ಹೆಚ್ಚು ಕಡಿಮೆ ಇರಂಗಿಲ್ಲ. ಈ ದ- ದಾರಿ ನೋಡಿದ್ರಿಗಿನ ಯಾವಾಗಲೂ ಬ ನೀರೆಲ್ಲ ಇಲ್ಲಿ ದಾರಿಯಲ್ಲೇ ನಿಂತ್ಕೊಂಡಿರ್ತವೆ. ಒಗದ ನೀರು, ಆ ನೀರು, ಹೊಲ್ಸು ನೀರು ಇದ್ರಾಗೆ ತಿಳ್ಕೊಂತ ತಿರುಗಾಡ್ಬೇಕು. ಮತ್ತು ವಯಸ್ಸಾದವರು ಇದು ಜಾರ್ಕೊಂಬಿಡೋದು ಗ್ಯಾರಂಟಿ. ಈಗ ಈ ಸ್ಥಿತಿ ಇದೆ.
ಅಲ್ಲ, ಈಗ ವಾರ್ಡ್ ವಾರ್ಡ್ ಇಷ್ಟು ವರ್ಷ ಆದ್ರೂ ಇನ್ನವರೆಗೆ ಆದ್ರೂ ಡ್ರೈನೇಜ್ ಮಾಡಿಲ್ಲ ಅಲ್ಲ?
ಮಾಡಿಲ್ಲ ಮ- ಎದ್ ನಾವೆಲ್ಲರೂ ಇದು ಯಾರಿಗೆ ಎಮ್ ಎಲ್ ಎರಿಗೆ ಕೇಳ್ಕೊಂಡಿವಿ.
ದೂರ ಕೊಟ್ಟಿಲ್ಲ.
ಅಲ್ಲಿಂದ ಇವರಿಗೆ, ಇವ್ರ ಹೆಸರೇನು, ನಮ್ಮ ಎಮ್ ಇವರು ಲಕ್ಷ್ಮೀ ದೇವಿ ಅವ್ರಿಗೆ ಕೇಳ್ಕೊಂಡಿದ್ದೀವಿ. ಆದರೆ ಯಾರು ಏನು ಅದ್ರ ಬಗ್ಗೆ ಕೇರ್ ಮಾಡಿಲ್ಲ.
ಏನಂತಾರೆ?
ಮಾಡ್ತೀವಿ ಅಂತಾರೆ ಅಷ್ಟೇ, ಮಾಡ್ತೀವಿ ಅಂತಾರೆ, ಹೋಗಿಬಿಡ್ತಾರೆ ಅಷ್ಟೇ. ಹಾಂ.
ನೋಡಿ ಸರ್, ತಮ್ಮ ಹೆಸರ?
ನಮ್ಮ ಹೆಸರು ರಾಮಚಂದ್ರ ಅಂತ ಸರ್.
ಸರ್, ಇಲ್ಲಿ ಏನು ಸಮಸ್ಯೆ?
ಸರ್, ಆ ಸಮಸ್ಯೆ ಏನಂದ್ರೆ ನಾವು ಇಲ್ಲಿ ಬಂದು ಹದಿನೈದು ವರ್ಷ ಆಗಿ ಬಂತ್ರಿ. ಆದ್ರೆ ಇಲ್ಲಿ ಗಟರ್ ಇಲ್ಲ ರೀ, ಒಂದು ಸಿ ಸಿ ರೋಡ್ ಇಲ್ಲ ರೀ, ಒಂದು ಲೈಟ್ ಇಲ್ಲ, ಒಂದು ಕುಡಿಯೋಕೆ ನೀರಂತ ಇಲ್ಲ ಸರ್. ಎಲ್ಲರೂ ಮುನ್ಸಿಪಾಲ್ಟಿ ಅವರು ಹೇಳಿದ್ರಿ, ಆಮೇಲೆ ಇಲ್ಲಿ ಸದಸ್ಯರಿಗೆ ಹೇಳಿದ್ರಿ. ಪ್ರತಿ ಸಲ ಬರ್ತಾರೆ, ಆಯ್ತು ರೀ ಮಾಡ್ತೀರ ಅಂತ ಹೋಗ್ತಾರೆ, ಮತ್ತೆ ಬರಂಗಿಲ್ಲ. ಬರೀ ಇದಾಗಿಬಿಟ್ಟದ್ರಿ. ಇವ ಇವ ನೋಡ್ತಾರೆ ಇಲ್ಲಿ ರೀ, ಇಷ್ಟು ನೀರಿನ ಹೋಗಿ ನಿಂತ್ಕೊಂಡ್ರಿ. ಮಳೆ ಬಂತಂದ್ರೆ ಯಾಕಡೆ ಹೋಗಂಗಿಲ್ಲ, ರೋಡಿನ ಮೇಲೆ ಫುಲ್ ನೀರು ರೀ. ನಾವು ಹೋಗ್ಬೇಕು ಗಾಡಿ ಮೇಲೆ ಹೋಗುವ ಹುಡುಗರು ಸ್ಕೂಲಿಗೆ ಹೋಗ್ಬೇಕು ತ್ರಾಸ ಆಗುತ್ತೆ ರೀ. ಯಾವ ವಯಸ್ಸು ಮುದುಕರು ಮುದುಕಿಯರು ಹೋಗ್ಬೇಕಾದ್ರೆ ನೀರಿನೊಳಗೆ ಹೋಗ್ಬೇಕು ರೀ. ಕಾಲು ಜಾರಿ ಎಷ್ಟೋ ಮಂದಿ ಬಿದ್ದಾರ್ರಿ ಸರ್. ಹಿಂಗಾಗಿ ಇದು ಎಷ್ಟೋ ಎಮ್ ಎಲ್ ಎಗಳಿವ್ರಿ, ಎಲ್ಲರೂ ಬರ್ತಾರೆ, ಆಯ್ತು ರೀ ಮಾಡಿಸು ಅಂತಾರೆ, ಹೋಗ್ತಾರೆ. ಮೊನ್ನೆ ಒಂದು ಇಲ್ಲಿ ಬೋರ್ ಹಾಕ್ಸಿರಿ ಒಂದು ಹದಿನೈದು ದಿನ, ಒಂದು ಎರಡು ಮೂರು ತಿಂಗಳಿಂದ ರೀ. ಅದಕ್ಕೆ ಒಂದು ನಾಲ್ಕೈದು ಕೊಂಡು ನೀರು ಬರ್ತಾವೆ ರೀ. ಆತು ಅಷ್ಟೇ ರೀ, ಬಂದಾಗಿ ಬಿಡ್ತಾರೆ. ನೀರಿನ ಸಮಸ್ಯೆ ಇಲ್ಲ ರೀ. ಹಾಂ, ಒಂದು ಏನೋ ಒಂದು ಊಟ ಇಲ್ದ್ರೆ ನಡೀತದ್ರಿ, ನೀರು ಇರ್ಬೇಕು ರೀ ಮೇನ್ ರೀ. ಈ ಜನದ ಜನ ಬದುಕಬೇಕಾದ್ರೆ ಮತ್ತೆ ನೀರೇ ಇಲ್ಲ ಅಂದ್ರೆ ಮತ್ತೆ ಏನು ಮಾಡೋದ್ರಿ?
ನೀರ್ ಇರ್ಲಾರ್ದ ಹೆಂಗ್ ಮಾಡ್ತೀರಿ ಮತ್ತೆ?
ಮತ್ತೆ ಹೆಂಗ ಅಲ್ಲಂದ್ ಅಲ್ಲಂದ್ ಬೋರ್ ಮನೆ ಬೋರ್ ಹಾಕ್ಸಂದ್ರಿ. ಅವು ಟ್ಯಾಂಕರ್ ಏನು ಬೋರ್ ಇಲ್ದವ್ರು ಟ್ಯಾಂಕರ್ ತಂದು ಹಾಕ್ಸಾರಿ ಅವು. ಮತ್ತೆ ನೀರಂತೂ ಮಳೆ ಇಲ್ಲ ಏನಲ್ಲ ರೀ. ಅವು ಎರಡು ಕೊಡ ಮೂರು ಕೊಡ ಬರ್ತಾವ್ರಿ. ಎಲ್ಲಾನ ಅಲ್ಲಿ ಬಾಲ್ನಗರ ಅಲ್ಲಿ ಹೋಗಿ ನೀರು ತಗೊಂಬಂದು ಕಸಿ ಇದು ಮಾಡಕತ್ತೀವಿ ರೀ. ಎಲ್ಲಾನ ಹೋಗಿ ಇದು ಮಾಡ್ತೀವಿ. ಇಷ್ಟು ತ್ರಾಸ ಐತಿ. ಎಲ್ಲರಿಗೂ ಹೇಳಿವಿ ಸರ್, ಒಬ್ರಿಗೆಲ್ಲ ರೀ. ಎಮ್ ಎಲ್ ಸಾರು ಬಿವ್ನಾಗ ಎಲ್ಲಾರು ಬಂದ್ರೆ ಎಲ್ಲಾರು ಹೇಳಿವ್ರಿ. ಆಯ್ತು ರೀ ಮಾಡ್ತಾರ ಅಂತ ಹೋಗ್ತಾರೆ, ಇನ್ನೊಂದು ತಿಂಗಳು ಬರ್ತಾರೆ, ಆಯ್ತು ಹೋಗ್ಬಿಡ್ತಾರೆ. ಸುಮ್ ಸುಮ್ಮನೆ ಬರ್ತಾರೆ, ಇಲ್ಲ ರೋಡ್ ಪೈಪ್ ಲೈನ್ ಹಾಕ್ತಾರೆ, ರೋಡ್ ಸಿ ಚಲೋ ಒಡೆದು ಕಸಿ ಹೋಗ್ಬಿಡ್ತಾರೆ.
ಎಲ್ಲ ಪುರಸಭೆಗೆ ಹೋಗಿಲ್ವ?
ಹೋಗಿವ್ರಿ, ಎಲ್ಲ ಲೆಟ್ರ್ ಕೊಟ್ಟು ಎಲ್ಲ ಹೇಳಿವ್ರಿ ಸರ್.
ಏನಂದ್ರ ಮುಖ್ಯಾಧಿಕಾರಿಗಳು?
ಆಯ್ತು ರೀ ಮಾಡ್ತೀರಿ ಹೇಳ್ತಾರೆ, ಮೇಲೆ ಅಧಿಕಾರಿಗಳು ಹೇಳ್ತಾರೆ ಅಂತ ಹೇಳ್ತಾರೆ. ಆಯ್ತು ರೀ.
ಇವಾಗ ಜೆ ಜಿ ಎಂ ಕಾಮಗಾರಿಗೆ ಎಲ್ಲ ವಾರ್ಡ್ಗಳಲ್ಲಿ ನಡೀತಾ ಇದೆ.
ಹ್ಞೂ ರೀ.
ತಮ್ಮ ವಾರ್ಡಿಗೆ ಏನಾದ್ರು ಬಂದಿದ್ರ?
ಹಾಕ್ಯಾರ, ಮೊನ್ನೆ ಬಂದು ಎಲ್ಲ ಪೈಪ್ ಲೈನ್ ಹಾಕ್ಯಾರ.
ಹಾಕಿದ್ದಾರೆ.
ಎಲ್ಲ ಒಣಗಿ ಪೈಪ್ ಲೈನ್ ಹಾಕ್ಯಾರ.
ಹಾ.
ಅವು ನೀರು ಯಾವಾಗ ಬರ್ತಾವ ಗೊತ್ತಿಲ್ಲ ಸರ್. ಈಗ ನೋಡಿದ್ರೆ ಕುಡಿಯೋ ಕುಡಿಯೋ ನೀರು ಸಮಸ್ಯೆ ಮೇನ್ ರೀ. ಕುಡಿಯೋ ನೀರು ಫಸ್ಟ್, ಸೆಕೆಂಡ್ ಗಟರ್ ಬೇಕ್ರಿ. ಯಾರ ಮನೆಯಾಗ ಎಲ್ಲೇನೋ ಬಿಟ್ರೆ ನನ್ನ ಮನ್ಯಾಗ ನೀರು, ನಮ್ಮ ಮನೆ ಮುಂದೆ ಯಾಕೆ ನೀರು ಬಿಟ್ರಿ, ನಿನ್ನ ಮನೆ ಮುಂದೆ ನೀರು ಹಾಕ್ಬಿಟ್ರೆ ಅಂತ ಜಗಳ ಆಡ್ಬೇಕಾಗುತ್ತೆ. ಎಲ್ಲ ನಾನವ್ರ ಇಲ್ಲಿ ಎಲ್ಲಾರು ರೋಡಿಗೆ ಬಿಡ್ತಾರೆ ನೀರು, ಯಾಕಡೆ ಹೋಗಿ ದಾರಿ ಇಲ್ಲ ರೀ. ಮತ್ತೆ ರೀ ಎಷ್ಟಂತ ಹಿಂಗೆ ಬಸ್ಸಲ್ಲ ನೀರು ಕುಡಿತದ್ರಿ ಸರ್. ಹಿಂಗೆ ಬಸ್ಸಲ್ಲ ಮಾಡಿದಂಗಲ್ಲ ನೀರೆಲ್ಲ ಒಳಗೆ ಗಟ್ಟಿ ಐತಲ್ರಿ, ನೀರು ಕೂಡ ಎಲ್ಲ ಹೊರಗೆ ಬರ್ತಾವೆ ರೋಡಿಗೆ ರೀ. ಎಲ್ಲಾರ ಮನೆ ಮುಂದೆ ಎಲ್ಲಾರು ಜಗಳ ರೀ. ನಿಂದೇನು ಏನೋ ನಾವು ಹೇಳಕ್ ಹೋದ್ ನಿಂದೇನು ರೋಡ್ ಅಂತ ಕೇಳ್ತಾರೆ ಲಾಸ್ಟ್ ರೀ. ಯಾರಿಗೆ ಅವ್ರಿಗೆ ಕೂಡ ಹೇಳಕ್ ದಾರಿ ಇಲ್ಲ ಸರ್. ನಾವು ಇದು ಸಮಸ್ಯೆ ನಮ್ಗೆ ನಿಮ್ಮ ಮುಖಾಂತರ, ಟಿ ವಿ ಮುಖ, ಇವು ವರದಿಗಾರ ಮುಖಾಂತರ ನಮ್ಗೆ ಒಂದು ಸ್ವಲ್ಪ ಆ, ನಮ್ಮ ಸಮಸ್ಯೆ ಬಗೆಹರಿಸ್ಬೇಕಾ ತಮ್ಮಲ್ಲಿ ಕೇಳ್ಕೊಳ್ತೀವಿ ಸರ್.
ಸಮಗ್ರ ಸುದ್ದಿಗಳಿಗಾಗಿ ತಪ್ಪದೆ ನೋಡಿ ಕನ್ನಡ ನಾಡು ವಾಹಿನಿ. ಸಬ್ಸ್ಕ್ರೈಬ್ ಮಾಡಿಕೊಳ್ಳಲು ಕೂಡಲೇ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನೋಟಿಫಿಕೇಶನ್ ಪಡೆಯಿರಿ.